ಮೇ 23ನೇ ತಾರೀಕು ಈ ಪ್ರಪಂಚಕ್ಕೆ ಒಂದು ಶಾಂತಿ ಮತ್ತು ಪ್ರೀತಿಯನ್ನು ಪ್ರತಿಪಾದಿಸಿ, ಶಾಂತಿ ಮತ್ತು ಪ್ರೀತಿಯಿಂದ ಈ ಒಂದು ಮನುಷ್ಯ ಸಮಾಜ ಇರಬೇಕು ಅಂತಕ್ಕಂಥ ಒಂದು ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಭಗವಾನ್ ಬುದ್ಧ ಅವರ ಒಂದು ಜನ್ಮದಿನ. ಆ ಜನ್ಮದಿನವನ್ನು ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ಆಚರಣೆ ಮಾಡ್ತಾ ಬರ್ತೈತೆ. ಈ ಆಚರಣೆ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಸಮಾಜವನ್ನು ಪರಿವರ್ತನೆ ಮಾಡೋದ್ರ ಜೊತೆಲಿ ಸಮಾಜವನ್ನು ಬದಲಾವಣೆ ಮಾಡ್ತಕ್ಕಂಥ ಒಂದು ಆಶಯವನ್ನು ಇಟ್ಕೊಂಡು ಬುದ್ಧ ಅವರು ಹಾಕೊಟ್ಟಿರ್ತಕ್ಕಂಥ ಪ್ರೀತಿ ಮತ್ತು ಕಾರುಣ್ಯದ ಒಂದು ಬೆಳಕಿನಲ್ಲಿ ಈ ಸಂಘಟನೆಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಸಂವಿಧಾನವನ್ನು ಬರೆದ್ರ ಮುಖಾಂತರವಾಗಿ ಪರಿಚಯ ಮಾಡಿದ್ದಾರೆ. ಹಾಗೇನೆ ಬುದ್ಧ ಅವರು ಹಾಕೊಟ್ಟಿರ್ತಕ್ಕಂಥ ಒಂದು ಸಾಮಾಜಿಕ ಕ್ರಾಂತಿಗೆ ಬಸವಣ್ಣವರು ಸಹ ಪ್ರೇರೇಪಣೆಯಾಗಿ 12ನೇ ಶತಮಾನದಲ್ಲಿ ಅವರು ಬುದ್ಧ ಅವರ ಒಂದು ಆಶಯವನ್ನು ಈಡೇರಿಸ್ತಕ್ಕಂಥ ಕೆಲಸವನ್ನ ಬಸವಣ್ಣವರು ಮಾಡಿದ್ದಾರೆ. ಹಾಗಾಗಿ ಇವ್ರನ್ನೆಲ್ಲ ನೆನೆತಕ್ಕಂಥ ಒಂದು ಕೆಲಸವನ್ನ ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿಯಿಂದ ಮೇ 23ನೇ ತಾರೀಕು ಬುದ್ಧ ಬಸವ ಅವರ ಒಂದು ಜಯಂತಿಯನ್ನ ಮಾಡೋದ್ರ ಮುಖಾಂತರವಾಗಿ ನಮ್ಮ ಯುವ ಜನರಿಗೆ ಅವರ ಒಂದು ಆಲೋಚನೆಗಳನ್ನ, ಅವರ ಒಂದು ಸಿದ್ಧಾಂತಗಳನ್ನ ತಲುಪಿಸ್ತಕ್ಕಂಥ, ವಿಚಾರಗಳನ್ನ ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡತಕ್ಕಂಥ ಒಂದು ಕೆಲಸವನ್ನ ಮೇ 23ನೇ ತಾರೀಕು ಕೈಗೊಳ್ತಾ ಇರ್ತಕ್ಕಂಥದ್ದು. ಸಮಾಜ ಬದಲಾವಣೆ ಕನಸನ್ನು ಇಟ್ಕೊಂಡು ಈ ಕೆಲಸವನ್ನ ಮಾಡ್ತಾ ಇದ್ದೀವಿ. ಖಂಡಿತವಾಗ್ಲೂ ಯಾರಿಗೆಲ್ಲ ಅವಕಾಶಗಳು ಈ ಸಮಾಜದಲ್ಲಿ ಸಿಕ್ಕಿಲ್ಲ, ಯಾರಿಗೆ ಧ್ವನಿ ಸಿಕ್ಕಿಲ್ಲ, ಅಂಥವರ ಧ್ವನಿಯಾಗಿ ಕೆಲಸ ಮಾಡಬೇಕು ಅಂತಕ್ಕನ್ನೋದೇ ಸಂವಿಧಾನದ ಆಶಯ. ಆ ಸಂವಿಧಾನದ ಆಶಯಕ್ಕೆ ಪೂರಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಹೋರಾಟದ ಶಕ್ತಿಯನ್ನ ನಿಮ್ಮೆಲ್ರಿಗೂ ತಲುಪಿಸ್ತಕ್ಕಂಥ ಒಂದು ಕೆಲಸವನ್ನ ನಾವು ಮಾಡ್ತೀವಿ. ಈಗಾಗಲೇ ಕರ್ನಾಟಕದಲ್ಲಿ 18 ಜಿಲ್ಲೆಗಳಲ್ಲಿ ಸ್ಲಂ ಜನಾಂದೋಲನ ಸ್ಲಂ ಜನರ ಧ್ವನಿಯಾಗಿ ಕೆಲಸ ಮಾಡ್ತಾ ಇದೆ. ಈ ಚುನಾವಣೆಯಲ್ಲೂ ಸಹ ಸಂವಿಧಾನ ಉಳಿಸ್ಬೇಕು ಅಂತಕ್ಕಂಥ ಒಂದು ಆಶಯ ಇಟ್ಕೊಂಡು ವ್ಯಾಪಕವಾಗಿರ್ತಕ್ಕಂಥ ಒಂದು ಜಾಗೃತಿ ಕೈಗೊಂಡು ಇಡೀ ದೇಶಕ್ಕೆ ಈ ಒಂದು ಜಾಗೃತಿ ಇವತ್ತು ಮಾದರಿಯಾಗಿ ಇಡೀ ದೇಶಾದ್ಯಂತ ಸಂವಿಧಾನ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲ ಶಕ್ತಿಗಳು ಒಂದಾಗ್ತಕ್ಕಂಥ ಒಂದು ಕೆಲಸವನ್ನ ಮಾಡಿರ್ತಕ್ಕಂಥದ್ದಿದೆ. ಹಾಗಾಗಿ ನಿಮ್ಮೆಲ್ಲರ ಒಂದು ಮಾರ್ಗದರ್ಶನ, ನಿಮ್ಮ ಸಹಕಾರ ಇವತ್ತು ನಮ್ಮ ಜೊತೆಲಿದ್ರೆ ಖಂಡಿತ ಅವರೇನು ಕನಸನ್ನ ಕಂಡು ಸಮಾಜ ಬದಲಾವಣೆ ಆಗಬೇಕು ಅಂತಕ್ಕನ್ನೋದನ್ನ ಬುದ್ಧ, ಬಸವ, ಅಂಬೇಡ್ಕರ್ ಅವರು, ಸಾವಿತ್ರಿ ಬಾಪುಲೆ ಅವರು ಏನು ಕನಸನ್ನ ಕಂಡಿದ್ರೋ ಕನಸನ್ನ ಈಡೇರಿಸ್ತಕ್ಕಂಥ ನಿಟ್ಟಿನಲ್ಲಿ ನಿಮ್ಮ ಜೊತೆಲಿ ಇರ್ತೀನಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ನಾನು ನಮಸ್ಕಾರ.